ನಮಸ್ತೆ, ನಮ್ಮ ಹೆಸರು ಯಶೋಧ ಅಂತ, ನಮ್ಮ ಯಜಮಾನ್ರು ನಾಗರಾಜ್ ಅಂತ. ನಾವು ಇದೇ ಚಿಕ್ಕಬಳ್ಳಾಪುರ ವಾಪಸಂದ್ರದಲ್ಲಿ ಇಪ್ಪತ್ನಾಲ್ಕನೇ ವಾರ್ಡಲ್ಲಿ ವಾಸ ಮಾಡ್ತಾಯಿದ್ದೀವಿ. ಲಾಸ್ಟ್ ಮಂತು ಒಂಬತ್ತು ಹತ್ತನೇ ತಾರೀಕು ವೈಟ್ ಕಾರ್ನರ್ ಸ್ಕೂಲಲ್ಲಿ ಕ್ಯಾಂಪ್ ಹಾಕಿದ್ರು ಎಮ್ ಎಲ್ ಎ ಅವರು, ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರು pradeep eshwar ಅವರು. ಆ ಕ್ಯಾಂಪ್ ಆದಾಗ ನಮ್ಮವ್ರಿಗೆ ಬ್ಯಾಕ್ ಪೈನ್ ಇತ್ತು, ಒಂದೂವರೆ ತಿ ತುಂಬ ದಿನದಿಂದ ಇತ್ತು. ಆದರೆ ನಾವು ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇದ್ವಿ, ಆದರೂ ಕಡಿಮೆ ಆಗಲಿಲ್ಲ. ಮತ್ತು ಇಲ್ಲಿ ಕ್ಯಾಂಪ್ ಆದಾಗ ಆಗಲಿ ಚೆಕಪ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ವಿ. ಅಲ್ಲಿ ಬಂದಾಗ ಸಪ್ತಗಿರಿ, ಬೆಂಗಳೂರು ಹೆಸರುಘಟ್ಟ ರೋಡಲ್ಲಿ ಸಪ್ತಗಿರಿ ಹಾಸ್ಪಿಟ್ಲವರು ಬಂದಿದ್ದರು. ನಾವು ಚೆಕಪ್ಗೆ ಅಂತ ಹೋದ್ವಿ. ಅಲ್ಲಿ ನೋಡಿಬಿಟ್ಟು ಅವರು ಡಾಕ್ಟ್ರುಗಳೆಲ್ಲ ನೋಡಿಬಿಟ್ಟು, ನಿಮ್ಗೆ ಪೈನ್ ಜಾಸ್ತಿ ಇದೆ, ಒಂದು ಸಲ ನೀವು ಸಪ್ತಗಿರಿ ಹಾಸ್ಪಿಟ್ಲಿಗೆ ಬನ್ನಿರಿ, ಅಲ್ಲೆಲ್ಲ ಸ್ಕ್ಯಾನಿಂಗ್ಗಳೆಲ್ಲ ಮಾಡಿದೆ ಮಾಡ್ತಾರೆ, ಮಾಡಿಬಿಟ್ಟು ಎಲ್ಲ ಪ್ರತಿಯೊಂದು ಸ್ಕ್ಯಾನಿಂಗು ಮಾಡ್ತಾರೆ, ಅಲ್ಲಿ ಏನಾದರೂ ಸರ್ಜರಿ ಮಾಡಬೇಕು ಅಂದರೆ ಮಾಡಿಸೋಣ ಬನ್ನಿ ಅಂತ ಹೇಳಿದ್ರು. ಭಾನುವಾರ ನಾವು ಚೆಕಪ್ಗೆ ಹೋಗಿದ್ದು, ಸೋಮವಾರನೇ ನಮ್ಮನ್ನು ಅವರೇ ಆಂಬುಲೆನ್ಸ್ ಕರ್ಕೊಂಬಂದು ಎಮ್ ಎಲ್ ಎ ಅವರ ಅಮ್ಮ ಆಂಬುಲೆನ್ಸಲ್ಲಿ ನಮ್ಮನ್ನು ಅಲ್ಲಿ ಕರ್ಕೊಂಡೋದರು. ನಾವು ಇಪ್ಪತ್ನಾಲ್ಕನೇ ನಾವು ಮಾರನೇ ದಿವಸ ಸೋಮವಾರನೇ ನಾವು ಇಬ್ಬರು ಹೊರಟು ಹೊರಟ್ವಿ. ಅಲ್ಲಿ ಇನ್ನು ನಮ್ಮ ಸುತ್ತಮುತ್ತಲು ವಾರ್ಡವರೆಲ್ಲ, ಒಂದನೇ ವಾರ್ಡವರು, ಎರಡನೇ ವಾರ್ಡವರು, ನಾವು ಇಪ್ಪತ್ನಾಲ್ಕನೇ ವಾರ್ಡವರು ಎಲ್ಲ ಸೇರಿ, ಮತ್ತು ಚಿಕ್ಕಬಳ್ಳಾಪುರದ ಸರೌಂಡಿಂಗ್ ಅವರೆಲ್ಲ ಸೇರಿ ಒಂದು ಇಪ್ಪತ್ತು ಜನ ಎರಡು ಆಂಬುಲೆನ್ಸಲ್ಲಿ ನಾವು ಹೋದ್ವಿ. ಆದರೆ ಹೋದ ತಕ್ಷಣ ನಮಗೆ ಅಲ್ಲಿ ಊಟ ಅರೇಂಜ್ ಮಾಡಿದ್ರು, ಊಟ ಮಾಡಿದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಳ್ಳಿ ಅಂತ ಹೇಳಿದ್ರು. ಆಮೇಲೆ ರಾತ್ರಿ ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಕರ್ಕೊಂಡೋದ್ರು. ಅಲ್ಲೇ ತುಂಬ ಚೆನ್ನಾಗಿ ಅಲ್ಲಿ ಹೋದ ತಕ್ಷಣ ಎಲ್ಲ ಡಾಕ್ಟ್ರುಗಳು, ಡಾಕ್ಟ್ರಮ್ಮಗಳು ಎಲ್ಲ ತುಂಬ ನಮಗೆ ತುಂಬ ಅನುಕೂಲ, ತುಂಬ ಇದು ಮಾಡಿದ್ರು. ಅಲ್ಲಿ ಸ್ಕ್ಯಾನಿಂಗ್ ಹೋದ್ವಿ. ಸ್ಕ್ಯಾನಿಂಗಲ್ಲೂ ಪಾಪ ಕರ್ಕೊಂಡೋಗಿ ಗ್ರೌಂಡ್ ಫ್ಲೋರಲ್ಲಿ ಲಾ ಗ್ರೌಂಡ್ ಫ್ಲೋರಲ್ಲಿತ್ತು, ಅಲ್ಲಿಗೂ ಕರ್ಕೊಂಡೋಗಿ ಪಾಪ ಅಲ್ಲಿ ಒಬ್ಬ ಸರ್ವೆಂಟನ್ನು ಕರ್ಕೊಂಡು ಅವರೇ ನಮ್ಮನ್ನು ಕರ್ಕೊಂಡೋಗಿ ಎಲ್ಲ ಏಳು ಗಂಟೆ ಆಯಿತು. ಆರು ಮುಕ್ಕಾಲ್ಗೆ ಹೋದವರು ಏಳುವರೆಗೆ ನಮ್ಮವ್ರನ್ನ ಸ್ಕ್ಯಾನಿಂಗ್ ಮಾಡಿಸಿ ಆಚೆ ಕರ್ಕೊಂಬಂದರು. ಎಮ್ ಆರ್ ಐ ಸ್ಕ್ಯಾನಿಂಗ್ ಆಯಿತು. ಆಮೇಲೆ ನಮ್ಗೆ ರೂಮ್ ಕ ರೂಮಿಗೆ ಬಿಟ್ಟರು. ಐದನೇ ಫ್ಲೋರಲ್ಲಿ ನಮಗೆ ರೂಮು ಕೊಟ್ಟರು. ಅಲ್ಲಿ ತುಂಬ ಜೆಂಟ್ಸ್ ವಾರ್ಡಲ್ಲೇ ಕೊಟ್ಟರು. ತುಂಬ ಚೆನ್ನಾಗಿತ್ತು. ಆದರೆ ತುಂಬ ಇವ್ರಿಗೆ ತುಂಬ ಪೈನ್ ಇತ್ತು, ಬ್ಯಾಕ್ ಪೈನು. ನಮಗೆ ಯಾರೂ ಇಲ್ಲ ನೋಡ್ಕೊಳ್ಳೋರು ಅಂತ ನಾವು ತುಂಬ ದುಃಖ ಪಡ್ತಾಯಿದ್ವಿ. ಆದರೆ ದೇವರು ನಮಗೆ ಯಾರೋ ಒಬ್ಬರ ಸಹಾಯದಿಂದ ನಮಗೆ pradeep eshwar ಅವರು ನಮ್ಮ ಶಾಸಕರ ಮುಖಾಂತರ ನಮಗೆ ಅನುಕೂಲ ಆಯಿತು. ಆ ಎಲ್ಲ ಸ್ಕ್ಯಾನಿಂಗ್ಗಳು ಅಲ್ಲಿ ಮಾಡಿದ್ರು, ಎಲ್ಲ ಫ್ರೀಯೇ. ಏನಕ್ಕೂ ನಾವು ಒಂದು ಐದು ರೂಪಾಯಿ ಸಹ ನಾವು ಏನೂ ಖರ್ಚು ಮಾಡಲಿಲ್ಲ. ಎಲ್ಲ M R I, echo, E C G, C T scanning, X-ray scanning ಎಲ್ಲ ಮಾಡಿದ್ರು. ಪ್ರತಿ ಡೇ ಮಾರ್ನಿಂಗು ಎಲ್ಲ ಡಾಕ್ಟ್ರುಗಳು ಬಂದು ನಮಗೆ ವಿಚಾರಿಸ್ತಾಯಿದ್ರು, ರೌಂಡಿಂಗ್ ಬಂದು ವಿಚಾರಿಸ್ತಾಯಿದ್ರು ಹೆಂಗಿದೆ ಇವಾಗ ಅಂತ. ಆದರೆ ಅಪ್ರೂವಲ್ಲು ಇಲ್ಲಿಂದ ನಮ್ಮನ್ನು ಕರ್ಕೊಂಡು ಹೋಗಿದ್ರಲ್ಲ ಏಜೆಂಟು, ಪಾಪ ಅವರೇ ಡಿಟಿ ಡಿಶ್ ಇಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗಿ ಅವ್ರ ಹತ್ರ ಮಾತಾಡಿ ಅಪ್ರೂವಲ್ ಲೆಟ್ರ್ ನಮಗೆ ಕ ಕರ ಕಳಿಸಿದ್ರು ಅಲ್ಲಿಗೆ. ಒಂದೆರಡು ದಿವಸ ಸೋಮವಾರ ಹೋದವರು ಮಂಗಳವಾರನೂ ಚೆಕಿ ಇದು ಸ್ಕ್ಯಾನಿಂಗ್ ಸ್ಕ್ಯಾನಿ ಸ್ಕ್ಯಾನಿಂಗ್ ಆಯಿತು. ಆಮೇಲೆ ಇಲ್ಲಿ ನಿಮ್ಗೆ ಅಪ್ರೂವಲ್ ಇನ್ನೂ ಬಂದಿಲ್ಲ ಅಂದರು. ಅದೇ ನಮ್ಮ ಏಜೆಂಟ್ನ ಫೋನ್ ಮಾಡಿದೆ, ಅಕ್ಕ ಬರುತ್ತಕ್ಕ ನಾಳೆ ಅಷ್ಟೊತ್ತಿಗೆ ಬರುತ್ತೆ ಬುಧವಾರ ಅಂದರು. ಬುಧವಾರ ಮಧ್ಯಾಹ್ನ ಅವರು ಇದು ಸ್ಟೇಟ್ ಇದು ಫೋನ್ ಮುಖಾಂತರ ಅಲ್ಲಿ ಆಫೀಸಿಗೆ ಕಳಿಸಿದ್ರು. ಅಲ್ಲಿ ಸ್ಕ್ಯಾನ್ ಅದು ಆಗಿದೆ ನಿಮಗೆ, ಬುಧವಾರ ನಮ್ಗೆ ಹೇಳಿದ್ರು ಮಧ್ಯಾಹ್ನ ಸಾಯಂಕಾಲ ನಿಮ್ಮದು ಅಪ್ರೂವಲ್ ಆಗಿದೆ, ನಾಳೆ ಗುರುವಾರ ನಿಮ್ಮದು ಆಪ್ರೇಷನ್ ಆಗುತ್ತೆ ಅಂದರು. ಆಪ್ರೇಷನ್ಗೂ ಕರ್ಕೊಂಡೋಯ್ತು. ತುಂಬ ಚೆನ್ನಾಗಿ ಆಪ್ರೇಷನ್ನು ಇದಾಯಿತು, ಸಕ್ಸಸ್ ಆಯಿತು. ನಮಗೆ ಬೇರೆ ಕಡೆ ಆಗಿದ್ದರೆ ನಮ್ಗೆ ತುಂಬ ಖರ್ಚು ಬರ್ತಾಯಿತ್ತು. ಅದಕ್ಕೆ ನಮ್ಗೆ ಅಲ್ಲೇನು ಐದು ರೂಪಾಯಿ ಸಹ ಖರ್ಚಿದ್ದು ಇಲ್ದಿರ ನಮ್ಗೆ ಸುರಕ್ಷಿತವಾಗಿ ನಮ್ಮನ್ನು ಆಪ್ರೇಷನ್ ಆಯಿತು ಗುರುವಾರ. ತಿರ್ಗಾ ಶುಕ್ರವಾರ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಶುಕ್ರವಾರ ತಿರ್ಗಿ ವಾರ್ಡ್ಗೆ ಹಾಕಿದ್ರು. ವಾರ್ಡ್ಗೆ ಹಾಕಿದಾಗ ಅಲ್ಲೂ ಅಷ್ಟೇ ಮೂರು ಹೊತ್ತು ನಮಗೆ ಇಬ್ರಿಗೂ ಅಷ್ಟೇ ಮೂರು ಹೊತ್ತು ಊಟ ಕೊಟ್ಟರು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಟ್ಟರು. ಊಟಕ್ಕೆ ಸಹ ನಾವು ಐದು ರೂಪಾಯಿ ಖರ್ಚು ಮಾಡಿಲ್ಲ. ನಮಗೆ ತುಂಬ ಚೆನ್ನಾಗಿ ಅನುಕೂಲ ಆಯಿತು, ತುಂಬ ಇದಾಯಿತು, ಅನುಕೂಲ ಆಯಿತು. pradeep eshwar ಅವರು ಟೀಮ್ ಅವ್ರು ಬಂದು ನಮ್ಮ ಮನೆ ಹತ್ರ ವಿಚಾರಿಸ್ತಾಯಿದ್ರು.
ನಿಮಗೇನೋ
ಫೋನ್ಗಳ ಮುಖಾಂತರ ಸಹ ಅಷ್ಟೇ ನಮ್ಮನ್ನು ಕರ್ಕೊಂಡೋಗಿದ್ರಲ್ಲ ಅವರು, ದಿನ ಬಿಟ್ಟು ದಿನ ಫೋನ್ ಮಾಡ್ತಾಯಿದ್ರು, ಅಕ್ಕ ಹೆಂಗಿದ್ದಾರೆ ಯಜಮಾನ್ರು ಅಂತ, ಇಲ್ಲ ಚೆನ್ನಾಗಿದ್ದಾರೆ ಅಂತ. ಮೆಡಿಸನ್ನು ತಗೊಂಡ್ವಿ ನಾವಿಲ್ಲೇ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಮೆಡಿಸನ್ನು ತಗೊಂಡ್ವಿ. ತುಂಬ ಅನುಕೂಲ ಆಯಿತು ನಮಗೆ, ನಮ್ಗೆ ತುಂಬ ಸಂತೋಷ ಆಯಿತು. ನಮ್ಮವ್ರಿಗೆ ಇವಾಗ ಚೆನ್ನಾಗಿದ್ದಾರೆ, ಬ್ಯಾಕ್ ಪೇನು ಇನ್ನು ಸ್ವಲ್ಪ ಅವ್ರಿಗೆ ಇನ್ನೂ ತುಂಬ ನಡೆಯೋಕ್ಕಾಗ್ತಾಯಿಲ್ಲ. ಆದ್ರೂ ಅವರು ದಿನ ಬಿಟ್ಟು ದಿನ ಫೋನ್ ಮಾಡಿ ವಿಚಾರಿಸ್ತಾಯಿದ್ರು, ಹೆಂಗಿದ್ದಾರೆ ಹೆಂಗಿದ್ದಾರೆ ಅಣ್ಣವ್ರು ಚೆನ್ನಾಗಿದ್ದಾರೆ, ಯಜಮಾನ್ರು ಚೆನ್ನಾಗಿದ್ದಾರೆ ಅಂತ. ಇಷ್ಟು ಮಾತ್ರ ವಿಚಾರಿಸ್ತಾ ಇದ್ದಾಳೆ ಅಂತ ನಮ್ಗೆ ತುಂಬ ಆಯಿತು. Thank you Pradeep Eshwar, ನಮ್ಗೆ ಈ ಥರ ಅದೇ ಇಂಥ ಸರ್ಕಾರ ಬಂದಿರೋದ್ರಿಂದ ನಮ್ಗೆ ಇಂಥ ಆಯಿತು.
ಅವ್ರ ಟೀಮ್ ಅವ್ರಿಗೆಲ್ಲ ಏನು
ಇಂಥ ಕಾಳಜಿ ವಹಿಸಿರೋ ಎಮ್ ಎಲ್ ಎ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೊತೀವಿ. ಎಮ್ ಎಲ್ ಎ ಯಾರು ಅಲ್ಲ, ನಮ್ಮ ಪೆರೆಸಂದ್ರದವರೇ, ನಮ್ಮ ರಿಲೇಷನ್ನೇ. ರಿಲೇಷನ್ನು ಅಂತಲ್ಲ, ಇಂಥ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಅನುಕೂಲ, ಜನರ ಸೇವೆ ಮಾಡುವಂಥ ಬುದ್ಧಿ ಅವ್ರಿಗಿನ್ನೂ ಜಾಸ್ತಿ ಕೊಡಲಿ ಅಂತ. ಮೈನಾಗಿ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡಲಿ ದೇವರು. ಯಾಕಂದರೆ ಜನಸೇವೆ ಮಾಡಬೇಕಾದ್ರೆ ಆರೋಗ್ಯ ಭಾಗ್ಯ ಇರಬೇಕು. ಆರೋಗ್ಯ ಭಾಗ್ಯ ಕೊಟ್ಟು ಅವ್ರನ್ನ ಅವ್ರ ಕುಟುಂಬದವ್ರನ್ನ ಕಾಪಾಡಲಿ ಅಂತ ನಾವು ದೇವ್ರ ಹತ್ರ ನಾವು ಬೇಡ್ಕೊತಾ ಇದ್ದೀವಿ ಸರ್.
ಈಗ ಎಷ್ಟು ದಿನದ ಆದಮೇಲೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ದಾರೆ? ಏನ ಎಷ್ಟು ದಿನ ಆದಮೇಲೆ ಕೆಲಸ?
ಸರ್ ಕೆಲ್ಸಕ್ಕೆ ಅವ್ರು ಹೋಗಲ್ಲ ಸರ್, ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ ಅವರು.
ಹಾಂ ಹಾಂ
ಅಂದರೆ ತುಂಬಾ ಆರೋಗ್ಯ ಇದಾಗಿತ್ತು, ಬ್ಯಾಕ್ ಪೇನು. ರಾತ್ರಿ ಹೊತ್ತಂತೂ ಮಲ್ಗೋಕ್ಕಾಗ್ತಾ ಇರಲಿಲ್ಲ ಅವ್ರ ಕೈಯಲ್ಲಿ, ತುಂಬ ಐದು ನಿಮಿಷ ಅವಸ್ಥೆ ಪಡೋರು. ಬೆಳಗ್ಗೆ ಎದ್ದೇಳ ಎದ್ದೇಳಬೇಕಾದ್ರೂ ಅಷ್ಟೇ.
ಈಗೆಲ್ಲ ಹೇಗಿದೆ?
ಇವಾಗ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ ಇವಾಗ.